ಬೀಗರೂಟ ಸ್ಟಾರ್ಟ್ ಮಾಡ್ತಾ ಇರೋದೆ. ಇವರು ಡಾಕ್ಟರ್ ರಾಜ್ಕುಮಾರ್ ಅಂತ ಹೊಸ ಪರಿಚಯ.
ಯಾಕೆ ಅರ್ಜೆಂಟು ಅಂಜನ್?
ಅಣ್ಣನ ಮದುವೆಗೆ ರಕ್ತದಾನ, ಶ್ರಮದಾನ, ಹಣದಾನ ಎಲ್ಲ ಮಾಡ್ತಾ ಇದ್ದಾನೆ. ಎಲ್ಲೋಯ್ತಿದ್ಯಾ ಶಿವಕುಮಾರ್?
ಏ ಶರ್ಟ್ ಮಫ್ತಿ ಮೂರುವರೆ ಸಾವಿರ. ಅದು ವಿಡಿಯೋದಾಗ ಕಾಣಿಸ್ತಲ್ಲ ಅಷ್ಟೇ.
ಗುಡಿಗೌಡ್ರ ಕುಟುಂಬ.
ಹೇಳಿ ಹೇಳಿ.
ಒಟ್ಟು ಇನ್ನೂರೈವತ್ತು ಕೆಜಿ ಮಟನ್. ಅಷ್ಟೇ.
ಒಳಗಿಲ್ಲ ನೂರು ಜನ ಇದ್ದೀರಾ ಎಲ್ಲಾರು ಎಲ್ಲಾರು ಉಪ್ಪಿನಕಾಯಿ ನೆಕ್ಬಿಡಿ ಹಾಕೊಂಡು.
ಅದು ನೋಡಿ ಅಪ್ಪೂರು ಎಲ್ಲೆಲ್ಲೋ ಜನ ಮರ. Thank you thank you.
ನಿಂದು ತಾಯಿ
ನಾವು ಚೆನ್ನಾಗಿದ್ದೀವಿ, ನ್ಯಾಚುರಲ್ ಬ್ಯೂಟಿ.
ಲೇ ಬೀಗರೂಟಕ್ಕೆ ಬಂದ್ಬಿಟ್ಟು ಎಲ್ಲ ಕಿತ್ಕತವ್ರಲ್ಲ ನಿಂತವು. ಊಟ ಕೊಡಿಲ್ಲ.
ನಮ್ಮ ಅಣ್ಣ ನಮ್ಮ ಅಣ್ಣ ಕೊಟ್ಟಿದ್ದಾರೆ ಗಿಫ್ಟ್. ಈಗ ಆನ್ ಮಾಡೋಣ ಕಣೋ. ಹಾಯ್ ಗೈಸ್, ಗುಡ್ ಮಾರ್ನಿಂಗ್. ಇವತ್ತು ನಮ್ಮ ಅಣ್ಣಂದು ಮದುವೆ ಮುಗೀತು, ಬೀಗ್ರೂಟ. ಸೊ ಮಟನ್ನು ಚಿಕನ್ನು ಕಟ್ ಮಾಡ್ಸೋಕೆ ಬಂದಿದ್ದೀವಿ. ಬೆಳಗ್ಗೆ ಐದು ಗಂಟೆಗೆ ಬಂದೆ ನಾನು. ಚಿಕನ್ ಕಟ್ ಮಾಡಿಸ್ಬಿಟ್ಟು ಈಗ ಮಟನ್ ಕಟ್ ಮಾಡಿಸ್ತಾ ಇದೀವಿ. ಸಚಿನ್ನು, ಶೌರ್ಯ, ಶಿವಕುಮಾರ್ ಎಲ್ಲ ನನ್ನ ಮಕ್ಕಳು ಬಂದ್ರ ನನ್ನ ಮಕ್ಕಳ ಅಂದರೆ ಮಲ್ಗೋರಲ್ಲಿ. ಪಾಪ ನಮ್ಮ ಕಾರ್ತಿಕ್ ಡಿ ಬರ್ತೀನಿ ಅಂದ, ಅವನು ಎಲ್ಲದಕ್ಕೂ ಬಂದವನೆ ಅಂತ ನಾನೇ ಬೇಡ ಅಂದೆ. ಕಟ್ ಮಾಡಿಸ್ಕೊಂಡು ಅಲ್ಲಿ ದೇವಸ್ಥಾನ ಹತ್ರ ಹೋಗ್ಬೇಕು. ದೇವಸ್ಥಾನ ಹತ್ರ ಹೋಗಿ ಬೀಗರೂಟ ಸ್ಟಾರ್ಟ್ ಮಾಡ್ತಾ ಇರೋದೆ. ಚಿಕನ್ ತೂಕ ಹಾಕ್ಸಿದ್ದಾಯ್ತು, ಈಗ ಮಟನ್ ನೋಡೋಕ್ಕೆ ಅಂತ ಬಂದಿದ್ವಿ. ಸೆಲೆಕ್ಟ್ ಮಾಡ್ಬೇಕೆ, ಯಾವ್ದು ಸೆಲೆಕ್ಟ್ ಮಾಡ್ತೀವಿ ಅದು ಹೊಡಿತಾರೆ.
ಅಡಿಕೆ ಒಂದು ಸ್ವಲ್ಪ ಹಾಕಿ ಸರಿಯಾಗುತ್ತೆ, ಒಂದು ಸ್ವಲ್ಪ ಹಾಕಿ. ನಾನು ಟೀನೇ ಕಂಬಡಿ ಅಲ್ಲೇ ಐತಲ್ಲ ಅದು.
ಚನ್ನರಾಯಪಟ್ಟಣ ಮಟನ್ ಅಂಗಡೀಲಿ ಮಟನ್ ಕಟ್ ಮಾಡ್ಸೋಕೆ ಹೋಗ್ತಾ ಇದೀವಿ. ಡ್ಯೂಟಿ ಮುಗೀತು, ಊರಿಗೆ ಹೋಯ್ತಾ ಇದೀವಿ. ಮಟನ್ ಚಿಕನ್ ತುಂಬ್ಕೊಂಡು ಹೋಗಕ್ಕೆ ಪಾತ್ರೆ ಇದ್ರೊಳಗೆ ಹಾಕ್ಕೊಂಡು ಹೋಗ್ಬೇಕು. ನಮ್ಮದೇ ಟ್ರ್ಯಾಕ್ಟ್ರ್ ಊರಿಂದ ಬಂದೈತೆ. ನನ್ನ ಹೆಸರಿದೆ ನೋಡಿ ಇಲ್ಲಿ. See, I am not engineer, I am Uday. ಪಾತ್ರೆಗಳು ಟ್ರ್ಯಾಕ್ಟರ್ಲ ರಾತ್ರಿನೇ ತಂದು ಇಟ್ಕೊಂಡವ್ರೆ. ಚಿಕನ್ ಹತ್ರಕ್ಕೊಂದು ಪಾತ್ರೆ ತಗೊಂಡೋಗಿ ಇದನ್ನೆರಡು ಈಗ ಮಟನ್ ಹತ್ರ ತಗೊಂಡು ಹೋಗ್ಬೇಕು. ಇವರು ಡಾಕ್ಟರ್ ರಾಜ್ಕುಮಾರ್ ಅಂತ ಹೊಸ ಪರಿಚಯ. ಬೇಗ ಬಾರೋ ಚಿನಿ. ಟೀ ಕುಡಿದ್ರಾ? ಟೀ ಕುಡ್ದಿಲ್ವಾ?
ಇಲ್ಲ.
ನಾವು ಮೂರು ಸತಿ ಕುಡಿದ್ರಲ್ಲ ಮರ ಆಗ್ಲೇ. ಎರಡು ಇಟ್ಕೊಳ್ಳಿ, ಟ್ರ್ಯಾಕ್ಟರ್ ಮ್ಯಾಗ ಹಾಕಬೇಕು. ಎರಡೇನಾ?
ಹ್ಞೂ, ಅಲ್ಲಿ ಅಲ್ಲಿ ಅಲ್ಲೊಂದು ಐತೆ.
ಆ ಚಿಕನ್ಗೆ ಅದು ಸಾಕಲ್ವಾ?
ಚಿಕನ್ ಸಾಕಾಗ್ತದೆ.
ಹ್ಞೂ, ಇದು ಮಟನ್ಗಲ್ವಾ?
ಹ್ಞೂ, ಇಟ್ಕ.
ರಸಾಸ ಪಟ್ಟು ಹಾಕಿದ್ವಿ. ಚಿಕನ್ ಪೂರ್ತಿ ಹೊಡೆದ್ರಾ?
ಇನ್ನೂ ಇನ್ನೂ ಐತೆ.
ಬಾ ಬಾ ಬಾ. ಏ ಒಂದು ನಿಮಿಷ ಕಂಬ ನೋಡ್ಕೊತೀನಿ.
ಮಟನ್ ಇದ್ರೊಳಗೆ ತುಂಬ್ಕೊಳಕ್ ಕಾರ್ಯ ಮಾಡ್ಬೇಕು ಇವಾಗ. ಡಾಕ್ಟರ್ ರಾಜ್ಕುಮಾರ್ ಅವ್ರು ಕರೆಕ್ಟಾಗಿ ಹೊಡಿತಾರೆ ಟ್ರ್ಯಾಕ್ಟರ್ನ. ಸ್ಟ್ರೈಟ್ ಮಾಡಿ ನಿಲ್ಸು ಸಾಕು.
ಈಗ ಮಟನ್ ಕಟ್ ಮಾಡಾಯ್ತು, ತೂಕ ಹಾಕ್ತಿದ್ದಾರೆ. ಪೇಪರ್ ಪೇಪರಿಗೆ ಬರ್ಕೋಬೇಕು. ಎಷ್ಟು ಗಂಟೆಗೆ ಬಂದಪ್ಪ?
ನಾನು ಐದು ಗಂಟೆ.
ತೂಕ ಆದಂಗೆ ಆದಂಗೆ ತಗೊಂಡೋಗಿ ಟ್ಯಾಕ್ಟ್ರಿಗೆ ಹಾಕ್ತಿದ್ದಾರೆ. ಚಂದ್ರಶೇಖರ್ ಲೆಕ್ಕದಲ್ಲಿ ಫುಲ್ ಬಿಸಿ ಇದೆ.
ಟಬ್ಬು ಆರು ಕೆ ಜಿ.
ಆಯ್ತು ಆಯ್ತು, ನೂರ ನಲ್ವತ್ತು ಕೆ ಜಿ ಆಯ್ತು ಬಿಡು. ಯಾಕೆ ಅರ್ಜೆಂಟು ಅಂಜನ್? ನಿಧಾನ ಕಣಪ್ಪ. ಅದೇ ಯಾಕೆ ಮಟನ್ ಮಾರ್ಕೆಟ್ ಬಿಟ್ಟು ಹೊಂಟ್ರಿ?
ಅಲ್ಲಿ ಒಂಚೂರು ಕೆಲಸ ಐತೆ. ಕಾರ್ತಿಕ್ ಡಿ ಅವರು ಈಗ ವಿರಾಜಮಾನರಾಗಿದ್ದಾರೆ.
ಏನು ಕೆಲಸ? ಇಲ್ಲ ನಡ್ರಿ.
ಫುಲ್ ಕಷ್ಟಜೀವಿ. ಅಣ್ಣನ ಮದುವೆಗೆ ರಕ್ತದಾನ, ಶ್ರಮದಾನ, ಹಣದಾನ ಎಲ್ಲ ಮಾಡ್ತಾ ಇದ್ದಾನೆ. ಆಹಾ, ಸಿಲಿಂಡರ್ ಗ್ಯಾಸ್ ದಾನ.
ಸಿಲಿಂಡರ್ ಅಂದೆ ತಗೋಗಿ ಮಗ, ತಗೋಗಿ ಎದೆ ಮೇಲೆ ಹಾಕ್ತೀವಿ ಮಗ.
ಗ್ಯಾಸ್ ಬಿಲಿಸ್ತಂದಿ.
ನಡಿ ಆಯ್ತು.
ಇವ್ರನ್ನೆಲ್ಲ ಕರ್ಸ್ಕೊಬಿಟ್ಟು ನಾನು ಸುಮ್ಮನೆ ಸೋ ಹೊಡಿಯೋಕೆ
ಬರ್ತೀವಿ ಅಂದ್ರೆ ನಾಟಕ ಆಡ್ತಾನೆ, ಇವನ್ನೇ ಕರ್ಸ್ಕೊಂಡಿಲ್ಲ ನೀನೇನಕ್ಕೆ ಅಂತ.
ಏಳು ಏಳುವರೆಗೆ ಎದ್ಬಿಟ್ಟು ಕಾರ್ ತಗೋಬೇಕಲ್ಲ.
ಇಲ್ಲಿ ನೋಡೋದು ನಿಂಗೆ.
ಇದು ಗ್ಯಾಸ್ ಇಡು.
ಮತ್ತೆ ಬೀಗ್ರೂಟಕ್ಕೆ ಹೊರಗೆ ತಗೋತಾ ಇದೀವಿ. ಅಂದರೆ ಇದು ದೇವರಿಗೆ ಒಪ್ಸಿದ್ದು ಮರಿಗಳು, ಅದನ್ನು ಇಲ್ಲೇ ಸುಲಿತಾ ಇದ್ದಾರೆ. ಅದಕ್ಕೆ ತುಂಬ ಹೆಲ್ಪ್ ಮಾಡ್ತಿದ್ದಾರೆ ಉದಯ್ ಅವರು. ಇಲ್ಲಿ ಕೆಲಸ ಮಾಡ್ತವ್ರೆ. ನಾವು ಅಲ್ಲೆಲ್ಲೋ ಸೀನರಿ ಇದೆ ಬಾ ನೋಡೋಣ ಅಂತ ಶೌರ್ಯ ಕರೀತಾವನೆ, ಹೋಗ್ತಾ ಇದೀವಿ. ಲೇ ಫೋಟೋ ತೆಗಿಯೋಕೆ ಕರ್ದೇನಾ?
ಅಲ್ಲಿ ಕೆರೆ ಒಳ್ಳೆ ಸೀನರಿ ಇದೆ, ಅಲ್ಲಿ ಹೋಗೋಣ ಅಂತ ಅಲ್ಲಿ ಯಾಕೆ ನಿಂತ್ಕತ್ಯ?
ಇವು
ನಮಸ್ತೆ ಗಾಯ್ಸ್, ಇವತ್ತು ಬೀಗ್ರೂಟಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ.
ಮೊದಲೇ ಗೊತ್ತಿರೋ ಹಾಗೆ ಇವನು.
ಈ ಕಡೆಗೆ ಈ ಕಡೆಗೆ ಉದಯನ ಎಡಿಟ್ ಮಾಡ್ಬಿಡು, ಈ ಕಡೆಗೆ ಸಚಿನ್,
ಏ ಚೂರು ಮೇಲ್ ಮೇಲಿಡು ಕೈ ಸಚಿನ್ಗೆ, ತಲೆ ಬೇಕಲ್ಲ ಕಣೋ ಭುಜದ ಮೇಕೆ.
ಸಚಿನ್ಗೆ ಈ ಕಡೆ ಈ ಕಡೆ ಸಚಿನ್ ಭುಜನೇ ಇಲ್ಲಿ ಗಂಟು ಬರ್ತದೆ ಒಂದು ತಲೆ ಅಲ್ಲಿ ಟಂಗನ್ ಬರ ತೋರ್ಸೊಂಚೂರು ಕಡೆಗೆ. ಹಾ, ತಲೆ ಅಲ್ಲಿಗೆ.
ಹ್ಮ್ ಸರಿ, ಸೀನಿಕ್ ವ್ಯೂ ತೋರಿಸ್ತೀನಿ ಅಂತ ಇಲ್ಲಿ ಕರ್ಕ
ಬನ್ನಿ, ಒಂದು ಒಳ್ಳೆ ಸೀನಿಕ್ ವ್ಯೂ ತೋರಿಸ್ತಾ ಇದ್ದೀನಿ. ಚನ್ನರಾಯಪಟ್ಟಣ ಎಷ್ಟು ಸಖತ್ತಾಗಿದೆ ಅಂತ ಅಂದ್ಬಿಟ್ಟು. ಕಮಾನ್ ಗಾಯ್ಸ್,
ಮೆಲ್ಗಾರು ಆಯ್ತು. ನಾ ಕ್ಯಾಮ್ರಾ ಇಟ್ಕೊಂಡು ನಂಗೆ ಹಾರಕ್ಕಾಗಲ್ಲ.
ಒಂದು ಸುಂದರವಾದ ಕೆರೆ ನಿಮಗೋಸ್ಕರ.
ಶಿವಕುಮಾರ್ ಎಲ್ಲೋ ಹೋಯ್ತಾ ಇದೆ. ಎಲ್ಲೋ ಹೋಯ್ತಾ ಇದೆಯಾ ಶಿವಕುಮಾರ್?
ಏ ಸೆನ್ಸರ್ ಕಣ ಇವೆಲ್ಲನೂ.
ಏ ಉದಯರ ಅಣ್ಣನ ಬೀಗ್ರೂಟಕ್ಕೆ ಫುಲ್ ರೆಡಿ ಆಗೋಗೈತೆ.
ನಾನೇ ನಾನೇ ರೆಡಿ ಆಗಿಲ್ಲ ಇನ್ನು.
ಏ ಇಲ್ಲ ಇಲ್ಲ, ಒಂದು ಒಂದು ರೇಂಜಿಗೆ ರೆಡಿ ಆಗೋನೆ. ಇನ್ನೊಂದೆರಡು ಬಟ್ಟೆ ತಗೊಂಡವನೆ ಹಾಕೊಳಕ್ಕೆ.
ನಾವೆಲ್ಲ ಇನ್ನೂ ರೆಡಿ ಆಗಿಲ್ಲ, ಹೋಗಿ ಆಗ್ಬೇಕು.
ಶಿವಕುಮಾರ್ ಓಹೋ, ನಮ್ಮ ಕಾರ್ತಿಕ್ ಫುಲ್ ರೆಡಿ.
ಏಯ್ ನಮ್ಮ ಕಾರ್ತಿಕ್ ಕಾರ್ತಿಕ್ ತೋರ್ಸು.
ಮಿಂಚಿಂಗೋ ಮಿಂಚಿಂಗು
ಮಫ್ತಿ ಶರ್ಟ್ ಮಫ್ತಿ ಮೂರುವರೆ ಸಾವಿರ.
ಏ ಕಾರ್ತಿಕ್ ಅಲ್ಲ, ಕಾರ್ತಿಕ್ ಡಿ.
I Shirt
Karthik.
ಏಯ್ ಸುಮ್ಮನಿರ ಅಲ್ಲೇ.
I shirt ಮಫ್ತಿ ಮೂರುವರೆ ಸಾವಿರ.
ಹಾಂ,
ಅದು ವಿಡಿಯೋದಾಗ ನಂಗೆ ಕಾಣಿಸ್ತಾ ಇಲ್ಲ ಅಷ್ಟೆ. ಹಲೋ
ಮೆಳೆಯಮ್ಮ ದೇವಿ ದೇವಾಲಯಕ್ಕೆ ಬಂದಿದ್ವಿ ಉದಯವ್ರ ಅಣ್ಣನ ಬೀಗ್ರೂಟಕ್ಕೆ.
ಡೆಕೋರೇಷನ್ ಇಲ್ಲಿಂದ ಕಾಣಿಸ್ತಾ ಇರ್ಬೋದು ನಿಮಗೆ.
ಕಾಣಿಸ್ತಿದೆ, ಹತ್ರದ ತೋರಿಸ್ತೀವಿ ಬನ್ನಿ. ಇದೇ ಬೀಗ್ರೂಟದ ಡೆಕೋರೇಷನ್. ಇದು ಹುಡುಗನ ಕಡೆದು, ಗೌ ಗುಡಿಗೌಡ್ರ ಕುಟುಂಬ. ಇದು ಹುಡುಗಿ ಮನೆ. ತಿಂಡಿ ಮಾಡಕ್ಕೆ ಈಗ ಹೋಗ್ತಾ ಇದೀವಿ, ಮುಂದೆ ಸಿಗೋಣ, ತಿಂಡಿ ಆದ್ಮೇಲೆ ಸಿಗ್ತೀವಿ. ಮಧ್ಯಾಹ್ನ ಊಟಕ್ಕೆ ಎಲ್ಲ ಪ್ರಿಪ್ರೇಷನ್ ನಡೀತಿದೆ, ಇಲ್ಲೆಲ್ಲ ನಡೀತಿದೆ. ಶೌರ್ಯ ತಿಂಡಿ ಹುಡುಕ್ತವನೆ, ಇನ್ನೂ ಸಿಕ್ಕಿಲ್ಲ ಅವನಿಗೆ. ತಿಂಡಿ ಮಾಡೋಕ್ಕೆ ಆಗಲೇ ಕೂತ್ಕೊಬಿಟ್ಟವ್ರು ಕಣೋ. ಅಣ್ಣ ಇನ್ನೊಂದು ಎಲೆ ಕೊಡಿ ಅಣ್ಣ. ತಿಂಡಿಗೆ ಪಲಾವ್ ಮಾಡಿದ್ದಾರೆ,
ಸ್ವಾದಿಷ್ಟಕರ ಫಲ.
ಬನ್ನಿ ತಿನ್ನೋಣ, ಹೊಟ್ಟೆ ಹಸ್ಬಿಟ್ಟಿದೆ. ಇಲ್ಲಿ ಮಟನ್ ಎಲ್ಲ ಬೇಯಿಸಿ ಮಟನ್ ಪ್ರಿಪೇರ್ ಮಾಡ್ಕೊತಿದ್ದಾರೆ ಮಟನ್ ಸಾಂಬಾರ್ಗೆ. ಹ್ಞೂ ಒಟ್ಟು ಇನ್ನೂರೈವತ್ತು ಕೆ ಜಿ ಮಟನ್. ಅದೇ ಏನು ನಡೀತಿದೆ ಬೀಗರೂಟ? ಸರಿ, ಇಲ್ಲೇನು ಮಾಡ್ತವ್ರು? ನಮ್ಮ ಕಡೆ ಎಲ್ಲ ಬೀಗರೂಟ ಅಂದರೆ ಮುದ್ದೆ ಇರಲೇಬೇಕು. ಮುದ್ದೆಗೆ ನೀರು ಕಾಯಿಸೋದಕ್ಕೆ ಹಸಿಟ್ಟು ಹಾಕತ್ತವ್ರೆ. ಇಲ್ಲಿ ಚಿಕನ್ ಫ್ರೈ ಮಾಡ್ತಾ ಇದ್ದಾರೆ.
ಉದಯನ ಟೆನ್ಷನ್ ಫೋನ್ ಆಗಿ ಫೋನಲ್ಲಿ ಬೈತಿದ್ದಾರೆ.
ಮನುಷ್ಯರು ಬಿಡೋದಾಗ ಇಬ್ಬರನ್ನ ಕಳ್ಸಿದ್ರ
ಯಾರೋ ಕಣೆ ಇವನು ಹೇಳಿದ್
ಏನಿಲ್ಲ, ಅವ್ರ ಅಪ್ಪಂಗೆ ಬೈತವನಷ್ಟೇ
ಮನೆ ಒಳಗಿಲ್ಲ ನೂರ್ ಜನ ಇದ್ದೀರಾ,
ಏ ಅಪ್ಪಾಜಿಲ್ಲ, ಅವ್ರ
ಅದು.
ಎಲ್ಲಾರು ಎಲ್ಲಾರು ಉಪ್ಪಿನಕಾಯಿ ನೆಕ್ಬಿಡಿ ಹಾಕೊಂಡು.
ಅಪ್ಪಾಜಿಲ್ಲ, ಏನೋ ಮಿಸ್ಟೇಕ್ ಮಾಡೋರು. ಇವನು ಹೇಳ್ದಂಗೆ ಕೇಳಿದ, ಫುಲ್ ಟೆನ್ಷನ್ ಆಗಿದೆ.
ಇವ್ರಣ್ಣ ಬೈಕಲ್ಲಿ ಬರ್ತಾವಂತೆ ಅತ್ಗೆ ಕರ್ಕೊಂಡು.
ಮೂರು ತಿಂಗಳಿಂದ ಇದೇ ಆಯ್ತು
ಇವನ್ ಯಾರನ್ನೋ ಕರ್ಕೊಬರಕ್ಕೆಲ್ಲ ಹೋಯ್ತವನೆ ಪಾಪ. ಈಗ ಹುಡುಗ ಹುಡುಗಿ ಬೈಕಲ್ಲಿ ಬಂದಿದ್ದಾರೆ ನೋಡಿ. ಇದೇ ಮೆಳೆಯಮ್ಮನ ದೇವಸ್ಥಾನ. ಇದೇ ದೇವಸ್ಥಾನದ ಆವರಣದಲ್ಲಿ ನಾವು ಬೀಗರೂಟ ಮಾಡ್ತಿರೋದು. ಅಲ್ಲ, ವ್ಲಾಗ್ ಮಾಡುವಂತ ಫೋನ್ ಕೊಟ್ಬಿಟ್ಟು ಹೋಗೋನೆ, ನಾವಿಲ್ಲಿ ಆರಾಮಾಗಿ ತಂಪಾಗೈತೆ ಅಂತ ಕೂತಿದ್ವಿ. ನೀವು ಮಾತಾಡ್ಬೇಕು ನಿಮ್ ಬೀಗರೂಟ ಇವತ್ತು ನೀವು.
ಅಂತ ನೋಡಿ. ಹೊಸ್ ಇವ್ರು ಇವರು ಹೊಸ್ದಾಗಿ ಕಾರ್ ಬೇಡ ಅಂದ್ಬಿಟ್ಟು ಬೈಕಲ್ಲೇ ಬಂದ್ಬಿಟ್ಟವ್ರೆ.
ಡಿಸ್ಟಿಂಗ್ವಿಷ್ ಆಗಿರ್ಲಿ ಅಂತ.
ಇನ್ನು ರೆಡಿ ಆಗ್ಬೇಕು.
ಹಸಿಮ ಹಸಿಮೈ ಅಂತ.
ಇವರು ನಮ್ಮ ದೊಡ್ಡಪ್ಪ, ನಮ್ಮ ಕುಲಸ್ಥರು, ಮೇನ್ ಮುಖ್ಯಸ್ಥರು ರಾಜಣ್ಣ ಬನ್ನಿ ಬನ್ನಿ ಬನ್ನಿ.
ಹಾಂ, ಕುಲಸ್ಥರು, ಮುಖ್ಯಸ್ಥರು ಅವರು
ಇವರು ನಮ್ಮ ಕೆಲಸದ ಮೇಸ್ತ್ರಿ ಅಂತಾರಲ್ಲ ಹಂಗೆ ಮೇಸ್ತ್ರಿ.
ಹಂಗೆ.
ನೋಡಿ ಅಪ್ಪವರು ಎಲ್ಲೆಲ್ಲೋ ಅಜರಾಮರ,
ಡೆಕೋರೇಷನ್ ನಡೀತಾ ಇದೆ ಎಲ್ಲಿಯೂ. ಹನ್ನೆರಡು ಗಂಟೆ ಆಯ್ತು.
ಅವರಿಗೆ ತುಂಬ ಇಷ್ಟ. ಅವ್ರ ಗುರು ಪ್ರೇಶ ಎಂದು ಬೀಗ್ರೂಟ್ಗೂ ಕೂಡ ಅಪ್ಪವ್ರ ಫೋಟೋ ಹಾಕ್ಸಿದ್ದಾರೆ ನೋಡಿ.
ಇಲ್ಲಿ ಸಾಂಬಾರು ಸೌದೆ ಒಲೆಯಲ್ಲಿ ದಗ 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 ಅಂತ ಬೇಯ್ತಿದೆ. ಬನ್ನಿ, ಅಲ್ಲಿ ಮುದ್ದೆ ತಿರ್ಗ್ತಾರ ತೋರಿಸ್ತೀನಿ. ಓಹೋ, ಮೂರ್ ನಾಲ್ಕು ಜನ ಸೇರ್ಕೊಂಡು ಮುದ್ದೆ ತಿರುಗ್ತಾವ್ರೆ.
ಬರ್ಬೋದು ನೀವು ಅವ್ರು ಬಂಡವಾಳ.
ನಮ್ನು ಕರೀತಾವ್ರೆ,
ನೀವು ಬರ್ಬೋದು, ನಿಮ್ಗೂ ಆಪ್ಷನ್ ಇದೆ.
ನಾವು ಬರೀ ತಿನ್ನೋರು.
ಹಾಕ ಹಾಕ ಕೊಡ್ರ ಅವ್ರಿಲ್ಲ, ಕೊಡ್ರ ಕೊಡ್ರ ಇನ್ನೊಬ್ರಿಗೆ ಕೊಡ್ರ.
ಕೈ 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 ಅದು
ಎಲ್ಲ ನಿಮ್ ಒಬ್ರು ಕರ್ಕೊಂಡ್ ಬಂದಿರಣ, ಇನ್ನೊಬ್ರಿಗೆ ಕರ್ಕೊಂಬರಕಾತ್ರವ.
ಕೊಡಿ, ನಾವು ಇಟ್ಕೊಂತೀನಿ ಬರ್ರಿ ಕೈ ಹಾಕಿ ನೀವು.
ಅಲ್ಲವ್ರೆ ಅಲ್ಲವ್ರೆ, ಬರ್ರಿ ಬರ್ರಿ ಕಡೆಗೆ ಬರ್ರಿ.
ಕೊಡಿ ಕೊಡಿ ಶಿವಕುಮಾರ್ ಹೋಗ್ರಿ,
ಓ ಕೋಲ್ ಎತ್ತಕತ್ತ ಇಲ್ಲ ಅವ್ರಿಗೆ, ಕೋಲ್ ಎತ್ತಕತ್ತ ಇಲ್ಲ ಅಲ್ಲಿ, ಕೋಲ್ ಎತ್ತಕತ್ತ ಇಲ್ಲ. ಎತ್ರಿ ಬೇಗ. ಏ ಸಾತಾಲೇ ಲೇ ಚೆನ್ನಾಗೈತೆ ಶೆಟ್ಲು.
ನೋಡಿ ಶೌರ್ಯ ಅವರು ಮತ್ತು ಶಿವಕುಮಾರ್ ಅವರು ಮುದ್ದೆ ಅವರೇ ತಿರುಗ್ತಾವ್ರೆ. ಭಟ್ರುಗಳೆಲ್ಲ ಆರಾಮಾಗಿ ಬಂದ್ಬಿಟ್ರು, ಸಿಕ್ಕಿದೆ ಚಾನ್ಸ್ ಅಂತ.
ಅವರೇ ತಿರಿಕತಾರೆ,
ಅವರೇ ತಿರುಗತ್ತವ್ರೆ, ಸಿಕ್ಕಿದೆ ಚಾನ್ಸ್ ಅಂತ ಇವ್ರು ಕೊಟ್ಬಿಟ್ರು.
ಅವರೇ ತಿರಿಕತಾರೆ.
ಬೈಲ್ ಬಿಡ್ರ ಕಣ ಕರೆಕ್ಟಾಗಿ ಬರ್ದಲ್ಲ.
ಇಲ್ಲಿ ಫುಡ್ ಪ್ರಿಪೇರ್ ಆಗ್ತಿದ್ರೆ, ಇಲ್ಲಿ ಇನ್ನೂ ಡೆಕೋರೇಷನ್ ನಡೀತಿದೆ. ಇಲ್ಲಿ ನಮ್ಮ ಅಜರಾಮರ ಅಪ್ಪು ಅವರ ಫೋಟೋ ಹಾಕಿದ್ದಾರೆ. ಇಲ್ಲಿ ಡೆಕೋರೇಷನ್ ಏನು ನಡೀತಿದೆ. ಈಗ ನಾವು ಬಾಕ್ಸ್ ಎತ್ಕೊ ಬರಕ್ ಹೋಗ್ತಿದ್ವಿ, ಬನ್ನಿ.
ಮದುವೆ ಗಂಡು ಫುಲ್ ರೆಡಿ ಆಗೈತು. ಯಾರೋ ರಾಜಕೀಯ ವ್ಯಕ್ತಿಗಳು ಬಂದಿದ್ದಾರೆ ಅಂತ ಕಾಣಿಸುತ್ತೆ ಅವ್ರಿಗೆ.
ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಶಾಲು.
ಈಗ ದೇವ್ರಿಗೆ ಪೂಜೆ ಮಾಡೋಕ್ಕೆ ಊಟ ತಗೊಂಡೋಗ್ತಿದ್ದಾರೆ. ಎಡೆ ಪೂಜೆ ಮಾಡೋಕ್ಕೆ ಅವ್ರ ಅಪ್ಪಾಜಿ ಅವರು ಎಲ್ಲ ಬ್ಯುಸಿಯಲ್ಲಿ ತಗೊಂಡೋಗ್ತಿದ್ದಾರೆ. ಸಣ್ಣ ಹೋಟ್ಲ ನೀವು ಬನ್ನಿ, ಐಸ್ ಕ್ರೀಮ್ ಏನ್ ತಿಂತೀರಾ?
ಅವ್ರ ಏನಾರು ಮಾಡ್ಕೊಳ್ಳಿ ಬನ್ನಿ,
ಏ ತಂಪು ಮಾಡ್ಕೊ ಬನ್ನಿ.
ಆ
ನಿಮ್ಗೆ ಯಾವ್ದು ಬೇಕು ಹೇಳಿ? Ice cream, cup ice, cup ice, cone ice.
ನಮ್ದು ಅಪ್ಪರ ದುಡ್ಡಿ ತಗೋತೀವಿ ಬನ್ನಿ. up ಆಟದ ಸಾಮಾನು ಏನಾದ್ರು ತಗೊಳ್ಳಿ.
Beating the heat.
Meeting the ಆಟ ಸಾಮಾನು ಏನಾದ್ರು ತಗೊಳ್ಳಿ.
ಏ ಆಟ ಸಾಮಾನಲ್ಲ ರೀ,
ಯಾರು ಕೊಡ್ಸಿರೋದು?
ಆನಂದ್ ಸ್ಪಾನ್ಸರರ್.
ಆನಂದ್ ನಿಂದು ತಾಯಿ.
ಆನಂದನ, thank you thank you. ಚರ್ಮದ ಮೇಲೆ ಇಟ್ಟು ಈ ಥರ ಪೂಜೆ ಮಾಡ್ತಾರೆ ದೇವ್ರಿಗೆ ಮಾಡಿ, ಆಮೇಲೆ ಊಟ ಸ್ಟಾರ್ಟ್ ಮಾಡ್ತಿದ್ದಾರೆ. ಅವರ ಅಪ್ಪಾಜಿ ಪೂಜೆ ಮಾಡ್ತಿದ್ದಾರೆ. ಏನೋ ಗೊತ್ತಿಲ್ಲ, ಏನೋ ಸಂಪ್ರದಾಯ ಮಾಡ್ತಿದ್ದಾರೆ.
ಹುಷಾರಾಗಿ ನೋಡ್ಕೊಂಡೈಸಿ.
ಇನ್ನೊಂದೈತೆ ಅಡಿ, ಇನ್ನೊಂದೈತೆ ಅದು ಇನ್ ಕೂದ್ಬಿಡಿ. ಉದಯಶಂಕರ್ ಡ್ರೆಸ್ ಚೇಂಜ್ ಮಾಡ ಸಾಕು ಇಷ್ಟೇ. ಅಲ್ಲಿ ಒಪ್ಪು ಫೋಟೋ ಹಾಕೋದು, ನಿನ್ ಫೋಟೋ ಹಾಕ್ಬೇಕಾಯ್ತು ಅಂತ ನಮ್ ಚೌ ಊಟ ಕೂತಿದ್ದಾರೆ, ಇನ್ನೂ ಸ್ಟಾರ್ಟ್ ಆಗಿಲ್ಲ, ಇನ್ನೊಂದು ಹತ್ತು ನಿಮಿಷ ಸ್ಟಾರ್ಟ್ ಆಗುತ್ತೆ.
ಅಣ್ಣ ಮುಂದೆ ಹೆಂಗೆ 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 ಮತ್ತೆ ವಿಡಿಯೋ ಮಾಡ್ತಾ ಇದೀಯಾ?
ಕೂಮು ಕೂಮ್ ಬೇಡ, ನಾವು ಚೆನ್ನಾಗಿದ್ದೀವಿ, ನ್ಯಾಚುರಲ್ ಬ್ಯೂಟಿ. ಅವ್ರ ಅಣ್ಣನ ಜೊತೆ ಫೋಟೋ ತೆಗೆಸ್ಕೊತಾರೆ. ಫುಲ್ ಬ್ಯುಸಿಲಿದ್ದಾನೆ, ಫುಲ್ ಬ್ಯುಸಿಲಿದ್ದಾನೆ ನೋಡಿ,
ಕಾಶಿಯಿಂದ
ಫುಲ್ ಬ್ಯುಸಿ ಫುಲ್ ಬ್ಯುಸಿ. Shankar ಅವರು heavy busy.
Sachin and Gagana entry ಬಂದ್ರು. ಓಹೋ.
ಡಿ ಸಿ ಡ್ರೈವರ್ ನೋಡೋ.
ಡಿಸ್ಟಿಕ್ ಅಯ್ಯೋ I am mister ಕರಿ ಚಿರತೆ.
ಚಿರತೆ ಬಟ್ಟೆ
ಇವರು ಡಿಸ್ಟ್ರಿಕ್ಟ್ ಕಲೆಕ್ಟರ್ ತೋರ್ಸೋ.
ಆಯ್ತು, ಡಿಸ್ಟ್ರಿಕ್ಟ್ ಕಲೆಕ್ಟರ್ ಆಯ್ತು. ನಾ ಹೇಳಿದ್ನಲ್ಲ ನಮ್ಮ ಊರಲ್ಲಿ ಬರ ನೀರಿಲ್ಲ ಅಂತ.
ಡಿಸ್ಟ್ರಿಕ್ಟ್ ಕಲೆಕ್ಟ್ರು, ಅವ್ರ ಡ್ರೈವರು ಚಿರತೆ ಬಟ್ಟೆ.
ಲೇ, ಇಲ್ಲಾದ್ರೂ ಹಂಗೆ ಬಂದಿದೆ, ಇಲ್ಲೂ ಇಲ್ಲಿಗೂ ಮನೆಗೆ ಹೋಗ್ತಾರ,
ಅವ್ರು ನೋಡಿಲಿ ಮಿಸಸ್ ಬ್ರೇಸ್ ಅಲ್ಲ, ಮಿಸ್ ಬ್ರೇಸಸ್.
ಲೇ ಯಾರ ನೀನು ಪಂಜಾಬಿ ಬಲ್ಲೆ ಬಲ್ಲೆ.
ಇಲ್ಲಿಗೂ ಮನೆಗೆ ಮನ್ಸ್ಕೊ ಬಂದಿದ್ರಲ್ಲ ಅವಳನ್ನ ಒಂದ್ ಮನೇಲಿ.
ಲೇ ಬೀಗ್ ರೋಡಿಗೆ ಬಂದ್ಬಿಟ್ಟು ಎಲ್ಲ ಕಿತ್ಕತವ್ರಲ್ಲ ನಿಂತವು.
ಇಲ್ಲ, ನಾವೇ ಬಡವರು ಏನೋ ಹಾಕೊಂಡಿದೀವಿ, ಅದನ್ನೂ ಕಿತ್ಕೋತವ್ರೆ.
ಬಡೂರಂತೆ ಬಡೂರಂತೆ ಇವರು.
ಹಾ, ರೋಲ್ ಗೋಲ್ಡ್ ಇದೆಲ್ಲ ನಂಬೇಡಿ ಯಾರು.
ಉಮಾ ಗೋಲ್ಡ್
ಇದು ಊಟ ಸಮಾರಂಭ ಎಲ್ಲ ನೀಟಾಗಿ ನಡೀತಿದೆ. ಎಲ್ಲ ನೀಟಾಗಿ ಊಟ ಮಾಡ್ತಿದ್ದಾರೆ.
ಇಲ್ಲಿ ನೋಡಿ ದನ ತಿನ್ನಂಗ್ ತಿಂತವ್ರ ತಗಿ. ಹಾ, ಇನ್ನು ಊಟನೇ ಇಲ್ಲ. ಫಸ್ಟ್ ಸ್ಟಾರ್ಟಿಂಗಲ್ಲೇ ಬ್ಯಾಟಿಂಗು. ಶಿವಕುಮಾರ್ ನೋಡಿ, ಹಾ ಫಸ್ಟು ಊಟ ಮಾಡಬೇಕು. ಊಟಕ್ಕಿಂತ ಮುಂಚೆನೆ ಒಂದು ಹತ್ತು ಜನ ಚಿಕನ್ ಏನೋ ಗೊತ್ತಿಲ್ಲ, ಅದು ಚಿಕನ್ ಮಟನ್ ತಿಂತವನೆ. ಜನ ಸಾಗರ.
ಹಾ ಓಕೆ, ಆಮೇಲೆ
ಅಣ್ಣನ ಫೋಟೋಶೂಟ್ ನಡೀತೈತೆ.
ಅಲ್ಲಿ ಚಿಕನ್ ಕಾಣ್ತೈತೆ. ಇವನೊಬ್ಬ ಬಂದ ಫ್ರೇಮ್.
ಇವನು ಹೈಯರ್ ಮಾಡಿದ್ದೀವಿ ಇವತ್ತು. ಒಂದು ಇನ್ನೂರು ರೂಪಾಯಿ ಕೊಡ್ತಾ ಇದ್ದೀವಿ ದಿನಕ್ಕೆ.
ಏನಾದ್ರೂ ನಡೀಲಿ, ನನ್ನ ಮೊಬೈಲೇ ನನ್ಗೆ ಜೀವನ, ನಾನು ಇದನ್ನೇ ಮಾಡ್ಕೊಂಡಿರ್ತೀನಿ ಅಂತ.
ನೋಡ
ದೀಪಾವಳಿಗೆ ಫಿಲಂ ಕರ್ಕೊಯ್ತೀನಿ ಅಂತ ಹೇಳು.
ಯಪ್ಪ,
ಇವ್ರನ್ನೆಲ್ಲ ಕರ್ಸ್ಬಿಟ್ಟು ಪಾಳೆ ಬಸ್ತಾ ಇದೀನಿ ಊಟ ಕೊಡ್ಸೋಕೆ.
ಬಳಿವ ಸರ್
ಹೆಂಗಿದೆ ಎಕ್ಸ್ಪೀರಿಯನ್ಸ್?
ಈ ತರ ಊಟ ಕೊಡ್ತಾವ್ರೆ, ಒಂಥರ ಚೆನ್ನಾಗಿದೆ.
ಹಾ, ನೂಕು ನುಗ್ಲ ನೂಕು ನುಗ್ಲಲ್ಲಿ ಊಟ ಹೆಂಗಿದೆ?
ಫುಲ್ ಡಿಸ್ಟಿಂಚ್ ಆಗಿದೆ, ಒಂಥರ ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತಾನೆ ಹೇಳಕ್ಕಾಯ್ತಲ್ಲ.
ಜನಸಾಗರದ ಮಧ್ಯೆ ಜಾಗ ಮಾಡ್ಕೊಂಡು ಕರ್ಕೊ ಹೋಯ್ತಾ ಇದೀನಿ, ಇಬ್ರು ಹೆಣ್ಮಕ್ಳು ಬಂದವ್ರೆ ಅಂತ. ಫೈನಲಿ ಹರಸಾಹಸ ಮಾಡಿ ಜಾಗ ಕೊಡ್ಸಿದೀನಿ.
ನಿಂದೆ ವಿಡಿಯೋ ನೋಡ್ತಾ ಇದೀವಿ.
ಪೂರ್ವ ಸಂಗಮ.
ಪೂರ್ವ ಸಂಗಮ ಚೆನ್ನಾಗಿ ಊಟ ಮಾಡಿ.
ಗುಡ್ ಗುಡ್, ಒಳ್ಳೇದಾಗ್ಲಿ.
ನಾವು ಊಟ ಕೊಟ್ಟಿಲ್ಲ ಅಂತ ಅಲ್ಕಡೆ ಹೋಗೈತೆ, ಏನೇನು ಮಾಡ್ತಾವನೆ.
ಸುಮಾರು ಹೆಂಗಿದೆ ಊಟ?
ಊಟ ಅಂತೂ ಸೂಪರ್ ಆಗಿದೆ. ಮಟನ್ ಬೆಣ್ಣೆ ಬೆಣ್ಣೆ ಇದ್ದಂಗಿದೆ. ಎಷ್ಟೊಂದು ಹಾಕ್ಸ್ಬಿಟ್ಟವನೇ, ತಿಂತಾ ಇದ್ದೀನಿ.
ನಮ್ಮೂರ್ ಬಾಯ್ಸ್ ಎಲ್ಲ ಸೇರಿ ಕೇಕ್ ಕಟ್ ಮಾಡಿಸ್ತಾ ಇದಾರೆ. ಏಯ್ ನಾರ ಇದ್ರೆ ಕರೆದ್ಬಿಡ್ರ. ಕ್ಯಾಮ್ರಾದವ್ರನ್ನ ಬ್ಲಾಗ್ ಮಾಡ್ತಾ ಇದೀವಿ ನಾವು. ಕ್ಯಾಮ್ರಾದವ್ರು ಶೂಟ್ ಮಾಡ್ತಾರೆ, ನಾವು ಕ್ಯಾಮ್ರಾದವ್ರನ್ನ ಶೂಟ್ ಮಾಡ್ತಾ ಇದೀವಿ. ಏಯ್ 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 ಏ ಹಿಂದೆ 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 ಬಿದ್ದೋಗುತ್ತೆ, ಹುಷಾರು. ಇನ್ನೇನ್ ಏ ಅವರೇ ಓಪನ್ ಮಾಡ್ಲಿರ. ತರ್ಸಿ ಇಲ್ಲಿ ಇಲ್ಲಿ ತರ್ಸಿ ಇಲ್ಲಿ ತರ್ಸಿ. ಹಿಂಗಡೆ ಹಿಂಗಡೆ ಒಂಚೂರು ಹಿಂಗೆ ಹಂಗೆ. ಒಂದಾಯ್ತು, ಈಗ ಇನ್ನೊಂದು ನಮ್ಮ ಅಣ್ಣನ ಫ್ರೆಂಡ್ಸ್ ಎಲ್ಲ ಸೇರ್ಸಿ ಮಾಡಿಸ್ತಾರೆ. ಏನು ಅವ್ರ ಫೋಟೋ ಇರುತ್ತೆ, ಅವ್ರ ಫೋಟೋ ಅಥವಾ ಪುನೀತ್ ರಾಜ್ಕುಮಾರ್.
ಅಂಜನವ್ರೆ ಏನಿರುತ್ತೆ? ಹಾ, ಅವ್ರದೇ ಫೋಟೋ. ಓ ರಾಧಾಕೃಷ್ಣ ಸಖತ್ತಾಗಿದೆ.
ಇಲ್ಲಿ ತರ್ಸಿ ಇಲ್ಲಿ ತರ್ಸಿ.
Very beautiful gift.
ನಮ್ಮ ಅಣ್ಣ ನಮ್ಮ ಅಣ್ಣನ್ ಕೊಟ್ಟಿದ್ದಾರೆ ಗಿಫ್ಟ್, ನಮ್ಮ ಅಣ್ಣನ ಫ್ರೆಂಡ್ಸ್ ಕೊಟ್ಟರೆ ಗಿಫ್ಟ್.
ಓಯ್ ಸಖತ್ತಾಯ್ತು ಕಣೋ.
ಅದನ್ನು ಹೇಳ್ಕೊಡ್ಬೇಕಂತೆ.
ಹೇಳು ಹೇಳು ಬೇಗ ಹೇಳು.
ಏ,
ಹೇಳು ಗುರು ಒಲೆ.
I love you, Sheila.
ಏ ಅಚ್ಕೆ ಕೊಡ್ಬೇಕು. ಕೇಳ್ಸಿಲ್ಲ ಕೇಳ್ಸಿಲ್ಲ ಕೇಳ್ಸಿಲ್ಲ.
ಫಂಕ್ಷನ್ ಎಲ್ಲ ಮುಗೀತಾ? ಪರ್ವತಕ್ಕರ ನೀವು ಹೇಳಿ, ಚೆನ್ನಾಗಿ ನಡೀತಾ?
ಆಯ್ತು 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 ಫಂಕ್ಷನ್ ಆಯ್ತು, ಚೆನ್ನಾಗಾಯ್ತು.
ಚೇತು ನಿಂದು ಚೇತು ಇಲ್ದವ್ರೆ ಆಗ
ಖಂಡಿತ ಮುಗ್ದಿದೆ. ಇವಾಗ ಅವ್ರ ಮುಖ ಒಂದ್ ನೋಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿ ಆಗಿದೆ ಅಂತ.
ನಿನ್ನ ಟ್ಯಾಕ್ಟ್ರ್ ಜೊತಿಲ್ಲ ಯಾ ನೀನು ನಿನ್ ಕಾರ್ ತಗೊಂಬಾ, ಅಲ್ಲಿ ಪೂಜೆ ಮಾಡ್ಬೇಕು. ಅದು ಎಲ್ಲ ಮುಟ್ಟಿಲ್ಲ.
ಆಂಟಿ ನೀವು ಜವಾಬ್ದಾರಿ ತಗೊಂಡ್ರೆ ಅದು ನಡೀತಿ, ಇಲ್ದವ್ರು ನಡೆಯಲ್ಲ.
ನೀವೆಲ್ಲ ಊರ್ನ ಊರವರೆಲ್ಲ ಕರಿಬೇಕು.
ಓ ಈಗ ಸರಿಯಾಗಿ ಹೇಳ್ದೆ. ಅವ್ರು ತಗೊಂಡಬೇಕು, ಯಾಕೆಂದ್ರೆ ನೆಕ್ಸ್ಟ್ ಅವ್ರದ್ದೇ ಸೀನಿಯಾರಿಟಿ
ಬರಿ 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 ಬರಿ, ಟೈಮ್ ಆತ್ ಬಾರಮ್ಮ.
ಅವ್ರದೇ ಸೀನ್.
ಹಂಗಾಗಿ.
ಆಯ್ತು, ಬೇಕಾದವ್ರನ್ನ ಕರೀರಿ.
ಹಾ ಚೇತು, ನೀವು ಜವಾಬ್ದಾರಿ ತಗೊಳಪ್ಪ.
ಏ ಐದೂವರೆ ಆಯ್ತು, ಸುಮ್ನೆ ಹಾಲ್ ಕರಿ.
ಏ ಹೋಗ್ರಿ ಬರ್ರಿ, ಬರ್ತೀರೇನ್ರಿ?
ಹಾಲ್ ಕ ಲೇ ಅವ್ನ ಹಾಲ್ ಕರಿಬೇಕು ಹೋಗಾತ ಹೋಗ. ಫೈನಲ್ ಸ್ಟೇಜ್ ಆಗಿವಿ.
ಸವಿ ಸವಿಯಾದ ಮ್ಯಾಂಗೋ,
ರುಚಿ ರುಚಿಯಾದ ಚಾಕ್ಲೇಟ್.
ಸವಿ ಸವಿ ಜೇನುತುಪ್ಪ, ಸವಿ ಸವಿ ಜೇನುತುಪ್ಪ.
ಇದರಲ್ಲಿ ಐಸ್ ಕ್ರೀಮ್ ಇತ್ತು, ಕೇಕು, ಏನು ವಗರ ವಗರ ಎಲ್ಲ ಕೊಡ್ಸಿದೀವಿ, ಕೊಡ್ಸಿಲ್ಲ ಅಂತ ಹೇಳ್ತೀರಾ?
ಸವಿ ಸವಿ.
ಸರಿ ಮಾತಾಡ್ರಿ ಬಜಲ್ಲ, ಮಾತಾಡಿ ಬಜಲ್ಲ, ಮಾತಾಡಕ್ಕೆ ಮಜಲ್ಲ ಅಕ್ಕಂಗೆ.
ಏನ್ ಖುಷಿ ಖುಷಿ ಅಂತ ಹೇಳ್ತೀರಾ? ಖುಷಿ ಅಂತ ಅಕ್ಕಂಗೆ ಮಾತು.
ಉತ್ತರ ಹೇಳ ನನ್ಗೀಗ.
ಇದೇನ್ ಕ್ವಶನ್ ಕ್ವಶನ್ ಹೇಳಿ ಫಸ್ಟು.
ಆನ್ಸರ್ಗೆ ಉತ್ತರ ಹೇಳೀಗ.
ಗೈಸ್, ನೆನೆ ಏನಾಯ್ತು ಗೊತ್ತಾ? ಇವ್ರಿಗೆ ಏಟು ಮೇಲೆ ಐಸ್ ಕ್ರೀಮ್ ಕೊಡ್ಸೋ ಅಂತ ಕರ್ಕೊಯ್ತಿದ್ದೆ. ಬೇಡ ಇವ್ರಿಗೆ ನಲ್ವತ್ತು ರೂಪಾಯಿ ಐಸ್ ಕ್ರೀಮ್ ಕೊಡ್ಸೋ, ಅದಕ್ಕೆ ನಲ್ವತ್ತು ರೂಪಾಯಿ ಕೊಡ್ಸು.
ಐಸ್ ಕ್ರೀಮ್ ಕೊಡ್ಸ್ತಿರ್ಲಿಲ್ಲ, ಸ್ಪ್ಲಿಟ್ ಹಾಕೋತಾ ಇದ್ರು, ಅದಕ್ಕೆ.
ಯಾ ಸ್ಪೇಸ್ ಸ್ಪ್ಲಿಟ್ ಹಾಕ್ತೀನಿ ಅಂತ ಹೇಳಿದ್ನಾ? ಎ ಟು ಬಿಲಿ ನಾನೇ ಕೊಡಿಸ್ತೀನಿ ಅಂತ ಹೋಗಿದೆ, ಅವ್ರು ಬೇಡ ಅಂದ್ರು.
ಬನ್ನಿ ಮತ್ತೆ ಇವಾಗ ಹೋಗ್ಬೇಕಿದಾನೆ.
ಅದಕ್ಕೆ ಎಷ್ಟು ರೂಪಾಯಿ ಕೊಡಿಸಿದೆ ಹೇಳು? ನಲ್ವತ್ತು ರೂಪಾಯಿದು. ಈಗ ಆನ್ ಮಾಡೋನೆ ಕಣೋ.
ಲೋ, ಆಗ್ಲೇ ಮಾಡ್ದೆ.
ಆಗ್ಲೇ ರೆಕಾರ್ಡ್ ಮಾಡಿರೋದು ರೆಕಾರ್ಡ್ ಆಗಿಲ್ಲ.
ಆಗ್ಲೇ ಆಗ್ಲೇ ರೆಕಾರ್ಡ್ ಮಾಡಿದ್ಲು.
ಆಯ್ತಿದೆ ಆಯ್ತಿದೆ ಈಗ.
ಗಗನ ಆಗ್ಲೇ ಏನಾರು ರೆಕಾರ್ಡ್ ಮಾಡಿದ್ಲು, ಇವನು ರೆಕಾರ್ಡ್ ಆನ್ ಮಾಡದೆ ಮರ್ತ್ಕೊಬಿಟ್ಟವನೆ. ಇನ್ನೂ ಇನ್ನೇಸು ನಡ್ಕೊಂಡು
ವ್ಲಾಗ್ ನ ಎಂಡ್ ವ್ಲಾಗ್ ನ ಎಂಡ್ ಮಾಡ್ತಾ ಇದೀವಿ ಗಾಯ್ಸ್. ಇವರು ಸಾಗರ್ ಸ್ಟೋರೀಸ್ ಅವರು.
ಇವ್ರಿಗೊಂಚೂರು ಸಪೋರ್ಟ್
ಇವ್ರು
ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಇವ್ರಿಗೂ ಮಾಡಿ.
Bye guys, bye bye.
ಮತ್ತೆ ಸಿಗ್ತಾರಣ ಬೀಗ್ರೂಟದ ಸಂಚಿಕೆ ಇಂದಿಗೆ ಮುಕ್ತಾಯ.
ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗೋಣ, ಬಾಯ್.
ಚಪ್ರದಿಂದ ಸ್ಟಾರ್ಟ್ ಮಾಡಿ ಬೀಗ್ರೂಟದವರೆಗೂ ನಮ್ಮ ಸಾಥ್ ಕೊಟ್ಟಿದ್ದಾರೆ ಕಾರ್ತಿಕ್ ಡಿ ಅವರು.
ಕಾರ್ತಿಕ್ ಡಿ ಕಾರ್ತಿಕ್ ಡೇ ನಾವು
ಬನ್ರೋ. ಇವತ್ತೆಲ್ಲ ಅರ್ಧ ಎಂಡ್ ಆಫ್ the day ಎಲ್ಲ ಬಂದಿದ್ದಾರೆ.
End of the day.
ಬೀಗ್ ರೂಟಕ್ ಜಾಯಿನ್ ಆಗಿದ್ದೀವಿ.
ಹೆಂಗಿತ್ತು?
All the best.
ಬೀಗ್ರೂಟ number one ಊಟ.
ಅವೇಸಮ್.
ಊಟ ಮಾತ್ರ ಸಖತ್ತಾಗಿತ್ತು.
ಅದೇನೋ ಅಂತಾರಲ್ಲ, ಮೈಂಡ್ ಮೈಂಡ್ ಬ್ರೂಡಿಂಗ್ ಅನ್ನು.
Mind blowing.
Okay, ಇದನ್ನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. Thank you.
Subscribe ಮಾಡಿ, ಸಪೋರ್ಟ್ ಮಾಡಿ.
ನಮ್ದಿಲ್ಲೇ
ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಖುಷಿ ಖುಷಿನ ನೋಡಿ, ಜಾಲಿ ಮಾಡಿ.
ಫಂಕ್ಷನ್ ಮುಗಿತೇನಾ?
ಸಂಪೂರ್ಣ.
ಹಾಂ, ಹೊರಡಿ. Bye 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 bye. Right.